ಎಸ್, ನಮಸ್ತೆ, ಗುಡ್ modicare morning. ನೋಡ್ಬೋದು ಇಲ್ಲಿ ಡಿಯರ್ ಫ್ರೆಂಡ್ಸ್, ಇಲ್ಲಿ ನಾನು ಶಂಕೇಶ್ವರ ಭಾಗದಲ್ಲಿ ನಾನು ಮಕ್ಕಳ ಕಿಟ್ ಕೊಟ್ಟಿದ್ನಿ ಇವರಿಗೆ. ಮದುವೆ ಮಕ್ಕಳು ನಾಲ್ಕು ವರ್ಷ ಆಯ್ತು, ಮಕ್ಕಳು ಆಗಿರಲಿಲ್ಲ. ಎಲ್ಲ ಕಡೆ ಹಾಸ್ಪಿಟಲ್ಗೆ ತೋರಿಸಿದ್ರು, ಮಕ್ಕಳು ಆಗಿರಲಿಲ್ಲ. ನಮ್ಮ ಪ್ರಾಡಕ್ಟ್ ತಗೋದ್ರಿಂದ ಒಂದೇ ತಿಂಗಳು ಯೂಸ್ ಮಾಡಿದ್ರು, ಈಗ ನಾಲ್ಕರಾಗ ಅವ್ರಿಗೆ ಪ್ರೆಗ್ನೆಂಟ್ ಆಗಿದ್ದಾರೆ. ಈಗ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಇವರಿಗೆ ಯಾವ ಥರ ಅನಿಸ್ತಾ ಇದೆ ಅಂತ ಇವ್ರನ್ನೇ ಕೇಳೋಣ. ಹೇಳಿ ಮೇಡಮ್, ಮಾತಾಡಿ.
ನಮ್ಮ ಮದ್ವೆಗೆ ನಾಲ್ಕು ವರ್ಷ ಆಗೈತೆ ರೀ. ನಾವು ಎಲ್ಲ ಕಡೆ ತೋರಿಸಿದ್ದು, ನಮ್ಗೇನು ಬರ್ಲಿಲ್ಲ ರೀ. ನಮ್ಮ ಅಕ್ಕ ಹೇಳಿ ನಿಮ್ಮ ಕಡೆದು ಔಷಧ ತೊಗೋತಂದ. ನಾ ತೊಗೊನ ಒಂದು ತಿಂಗ್ಳು ಒಂದು ತಿಂಗಳು ಔಷಧ ತೊಗೊಂಡೇನಿ ರೀ. ಈಗ ನಾಲ್ಕು ತಿಂಗಳು ಆಗೈತೆ ತೊಗೊಂಡು.
ನಾಲ್ಕು ತಿಂಗಳು ಪ್ರೆಗ್ನೆಂಟ್ ನಿಮ್ಗೆ ಸರ್, ನಿಮಗೆ ಹೆಂಗೆ ಅನಿಸ್ತಾ ಇದೆ
ಹ್ಞೂ.
ನಮ್ಗೆ ತುಂಬ ಚೆನ್ನಾಗಿ ಅನಿಸ್ತೈತೆ.
ಹೇಳಿ. ಒಂದು ಸ್ವಲ್ಪ ಜಾಸ್ತಿ ಒತ್ತಿ ಮಾತಾಡಿ.
ಜೋರು.
ನಮ್ಗೆ ಈಗ ತುಂಬ ಚೆನ್ನಾಗಿ ಅನಿಸ್ತೈತೆ ರೀ. ಔಷಧ ತೊಗೊಂಡ್ರಿ, ಒಂದು ತಿಂಗಳಾಗ ಎಲ್ಲ ಸಕ್ಸಸ್ಫುಲ್ಲಾಗಿ ತೋರ್ಸೈತೆ ರೀ.
ಹಾಂ. ಹ್ಞೂ.
ಏಕ್ ನಂಬರ್ ಐತೆ.
ಇವರು ಎಲ್ಲ ಕಡೆ ತೋರಿಸಿದ್ರು, ರಿಸಲ್ಟ್ ಬರಲಿಲ್ಲ. ಆದರೆ ನಮ್ಮ ಪ್ರಾಡಕ್ಟ್ ತಗೋದ್ರಿಂದ ಒಂದು ಮಂತು ಇವರು ಯೂಸ್ ಮಾಡಿದ್ರು, ಈಗ ನಾಲ್ಕರಾಗ ಪ್ರೆಗ್ನೆಂಟ್ ಅದಾರು. ತುಂಬ ಖುಷಿ ಆಗ್ತದೆ ಅಂತ ಹೇಳತ್ತಾರು. ಜನರಿಗೆ ಹೇಳ್ಬೋದು ರೀ ಮೇಡಮ್?
ಹಾಂ, ಹೇಳ್ಬೋದು.
ಈಗ ಎಲ್ಲರಿಗೂ ನಾಲ್ಕು ಪೇಷಂಟನ್ನು ಕೂಡ ನನಗೆ ಕೊಟ್ಟಿದ್ದಾರೆ, ನಾಲ್ಕು ಕಸ್ಟಮರನ್ನು ಕೂಡ ಅವ್ರಿಗೂ ಕೂಡ ಕೊಟ್ಟಿದ್ದೀನಿ. ಅವ್ರಿಗೂ ಕೂಡ ಒಬ್ಬರಿಗೆ ರಿಸಲ್ಟ್ ಬಂದಿದೆ. ತುಂಬಾ ಖುಷಿ ಆಗ್ತಾಯಿದೆ. ಮೋದಿಕೇರಿಗೆ ಎಷ್ಟು thanks ಹೇಳಿದ್ರು thanks ಹೇಳಿದ್ರು ಕಡಿಮೆನೇ. ತುಂಬಾ ಖುಷಿ ಆಗಿದೆ. ಎಲ್ಲ ನನ್ನ ಆಲ್ ಅಪ್ಲೈನ್ ಲೀಡರ್ಸ್ಗಳಿಗೂ ನಾನು thanks ಹೇಳ್ತಾ, ಹಾಗೇನೆ ಅಪ್ಪಾಜಿಗೂ ಕೂಡ thanks ಹೇಳ್ತೀನಿ. Thank you so much.